ಪರಿವರ್ತನಿ ಏಕಾದಶಿ ವ್ರತ ಮಾಡುವುದು ಹೇಗೆ, ಪೂಜೆ ವಿಧಾನ, ಶುಭ ಮುಹೂರ್ತ ಸಂಪೂರ್ಣ ಮಾಹಿತಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆದು ಸುಖ ಬರಲು ಈ ಏಕಾದಶಿಯನ್ನು ಮಾಡಿ. ವಿಷ್ಣುವಿಗೆ ಅರ್ಪಿತವಾದ ಪರಿವರ್ತಿನಿ ಏಕಾದಶಿ ಉಪವಾಸವನ್ನು ಇಂದು ಸೆಪ್ಟೆಂಬರ್ 14 ಶನಿವಾರ ಆಚರಿಸಲಾಗುತ್ತಿದೆ. ಶುಭ ಸಮಯದಲ್ಲಿ ವಿಷ್ಣುವಿನ ಭಕ್ತರು ಪರಿಪೂರ್ಣವಾಗಿ ಉಪವಾಸ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳುವ ಮೂಲಕ ಪೂಜಿಸುತ್ತಾರೆ. ಏಕಾದಶಿ ತಿಥಿ ಉಪವಾಸವನ್ನು ಪ್ರತಿ ತಿಂಗಳಲ್ಲಿ 2 ಬಾರಿ ಆಚರಿಸಲಾಗುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಪರಿವರ್ತಿನಿ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ಅದೇ ಸಮಯದಲ್ಲಿ ಪರಿವರ್ತಿನಿ ಏಕಾದಶಿಯ ಪೂಜೆಯನ್ನು ಮಾತ್ರವಲ್ಲ, ಶುಭ ಸಮಯದಲ್ಲಿ ತಿಳಿಯಿರಿ. ಪರಿವರ್ತಿನಿ ಏಕಾದಶಿ ಶುಭ ಸಮಯ. ಪಂಚಾಂಗದ ಪ್ರಕಾರ ಭಾದ್ರಪದ ತಿಂಗಳ ಶುಕ್ಲ ಪಕ್ಷ ಏಕಾದಶಿ ತಿಥಿ 2024ರ ಸೆಪ್ಟೆಂಬರ್ 13ರಂದು ರಾತ್ರಿ 10:30ಕ್ಕೆ ಪ್ರಾರಂಭವಾಗುತ್ತದೆ. 2024ರ ಸೆಪ್ಟೆಂಬರ್ 14ರಂದು 8:41 ನಿಮಿಷಗಳಿಗೆ ಕೊನೆಗೊಳ್ಳುತ್ತದೆ. ಉಪವಾಸವನ್ನು ಮರುದಿನ ಭಾನುವಾರ ಆಚರಿಸಲಾಗುವುದು. ಪರಿವರ್ತಿನಿ ಏಕಾದಶಿ ವ್ರತದ ಶುಭ ಸಮಯ. ಭಾದ್ರಪದ ಮಾಸದ ಶುಕ್ಲ ಪಕ್ಷ ಏಕಾದಶಿ ತಿಥಿಯ ಉಪವಾಸವನ್ನು ಸೆಪ್ಟೆಂಬರ್ 15ರಂದು ಆಚರಿಸಲಾಗುತ್ತದೆ. ಈ ದಿನ ಉಪವಾಸವನ್ನು ಬಿಡಲು ಶುಭ ಸಮಯ ಬೆಳಗ್ಗೆ 6:06ರಿಂದ 8:34ರವರೆಗೆ. ಪರ್ಣತಿಥಿ ದಿನದಂದು ಕೊನೆಗೊಳ್ಳುವ ದ್ವಾದಶಿ ಸಮಯವು ಸಂಜೆ 6:12 ಆಗಿರುತ್ತದೆ. ಪರಿವರ್ತಿನಿ ಏಕಾದಶಿ ಉಪವಾಸ ಮಾಡುವುದು ಹೇಗೆ? ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಬೇಕು. ಶ್ರೀಹರಿ ವಿಷ್ಣುವಿಗೆ ಜಲಾಭಿಷೇಕ ಮಾಡಿ ಪಂಚಾಮೃತ ಸೇರಿದಂತೆ ಗಂಗಾ ನೀರಿನಿಂದ ಭಗವಂತನಿಗೆ ಅಭಿಷೇಕ ಮಾಡಿ ದೇವರಿಗೆ ಹಳದಿ ಶ್ರೀಗಂಧ ಮತ್ತು ಹಳದಿ ಹೂವುಗಳನ್ನು ಅರ್ಪಿಸಿ. ದೇವಾಲಯದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪಠಿಸಿ. ಪೂರ್ಣ ಭಕ್ತಿಯಿಂದ ಶ್ರೀಹರಿ ವಿಷ್ಣು ಮತ್ತು ಲಕ್ಷ್ಮೀ ನಾಮದಲ್ಲಿ ಆರತಿ ಮಾಡಿ. ತುಳಸಿಯೊಂದಿಗೆ ಭಗವಂತನಿಗೆ ಭೋಗವನ್ನು ಅರ್ಪಿಸಿ. ಅಂತಿಮವಾಗಿ ಉಪವಾಸದ ಸಂಕಲ್ಪವನ್ನು ಪೂರ್ಣಗೊಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.